Welcome back to my YouTube channel. ಇವತ್ತು ನಾನೊಂದು ಅದು ಗ್ಯಾಸ್, ಹೊಟ್ಟೆಗೆಲ್ಲ, ಹೊಟ್ಟೆದು ಯಾರಿಗೆಲ್ಲ ಪ್ರಾಬ್ಲಮ್ ಇದೆ, ಹೊಟ್ಟೆ ಗ್ಯಾಸ್ ಪ್ರಾಬ್ಲಮ್ ಇದೆ, ಡೈಜೆಷನ್ ಪ್ರಾಬ್ಲಮ್ ಇದೆ, ಮೋಷನ್ ಎಲ್ಲ ಸರಿ ಆಗುವುದಿಲ್ಲ ಅಂಥವರಿಗೊಂದು ಮನೆ ಮದ್ದು ಹೇಳ್ತಾ ಇದ್ದೇನೆ. ನಾನು ಏನಂತ ತೋರಿಸ್ತೇನೆ.
2 ಗ್ಲಾಸು ನೀರು ತಗೊಂಡಿದ್ದೇನೆ ಒಂದು ಪಾತ್ರದಲ್ಲಿ ಬಿಸಿ ಮಾಡಲಿಕ್ಕೆ. ಈಗ ಅದಕ್ಕೆ ಏನೆಲ್ಲ 1 ಟೀ ಸ್ಪೂನ್ ಮೆಂತೆಕಾಳು ಹಾಕ್ಕೊಳ್ಬೇಕು. ಆಮೇಲೆ 1 ಟೀ ಸ್ಪೂನ್ ಅಜ್ವೈನ್, ಆಮೇಲೆ 1 ಟೀ ಸ್ಪೂನ್ ಬಡೆ ಸೊಪ್ಪು, ಇಲ್ಲ ಅಂದರೆ ಜೀರಿಗೆ, ಅದು 1 ಟೀ ಸ್ಪೂನ್ ಹಾಕ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸಿ ಅಂದರೆ ಚಿಕ್ಕ ಉರಿಯಲ್ಲಿ ಇಡಬೇಕು. 2 ಗ್ಲಾಸ್ ನೀರು ತಗೊಂಡ್ರೆ ಅದು 1 ಗ್ಲಾಸ್ ಆಗುವಷ್ಟು ಚಿಕ್ಕ ಉರಿಯಲ್ಲಿ ಅದನ್ನು ಬೇಯಿಸ್ಕೊಳ್ಬೇಕು. ಈಗ ನೋಡಿ, ನಾನು ಮಾಡಿದ್ದು ರೆಡಿಯಾಗಿದೆ. ನನ್ನ ಹಸ್ಬೆಂಡಿಗೆ ಇದು ಈ ರೀತಿ ಕಷಾಯ ಮಾಡಿ ಕೊಡ್ತಾ ಇದ್ದೇನೆ. ಈಗ ಅವರ ಹೊಟ್ಟೆ ಉಬ್ಬರ ಎಲ್ಲ ಕಡಿಮೆ ಆಗಿದೆ, ಹೊಟ್ಟೆ ಎಲ್ಲ ಸಣ್ಣದಾಗಿದೆ. ಇದೀಗ ರೆಡಿಯಾಗಿದೆ. ಇದನ್ನೊಂದು ಗ್ಲಾಸಿಗೆ ಗಾಳಿಸಿಕೊಂಡು ಖಾಲಿ ಹೊಟ್ಟೆಗೆ ಕುಡಿದ್ರೆ ಆಯಿತು.
ಕಾಲಿಫ್ಲವರ್ ಇದು ಫ್ರೈ ಮಾಡುವ ಅಂತೇಳಿ ನೋಡಿ, ನೀರೆಲ್ಲ ಹಾಕಿಟ್ಟಿದ್ದೇನೆ. ನೀರಂದರೆ ಬಿಸಿ ನೀರು, ಅರಿಶಿಣ ಹಾಕಿಟ್ಕೊಂಡಿದ್ದೇನೆ. ಅದರಲ್ಲಿರುವ ಹುಳ ಎಂತ ಇದ್ರೆಲ್ಲ ಹೋಗಲಿ ಅಂತ. ಈಗ ನಾನು ಇದರ ಅಂತೇಳಿ ಮಕ್ಕಳಿಗೆ ಸ್ಕೂಲಿಗೆ ಅನ್ನವು ಗೋಬಿ
gobikabab ಮಾಡಲಿಕ್ಕೆ ಕಬಾಬ್ ಪೌಡರ್, ಆಮೇಲೆ ಒಂದು ಲೆಮನ್, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಆಮೇಲೆ ಒಂದು ಮೊಟ್ಟೆ ತಗೊಂಡಿದ್ದೇನೆ. ಈಗ ಇವಿಷ್ಟೆಲ್ಲವನ್ನು ಮಿಕ್ಸ್ ಮಾಡಿ ಗೋಬಿ ಆ್ಯಡ್ ಮಾಡಿದರೆ ಒಂದು 10 ನಿಮಿಷ ಇಡಬೇಕು ಮ್ಯಾರಿನೇಟ್.
ಚಿಕನ್ ಕಬಾಬ್ ಪೌಡರ್ ಹಾಕೊಳ್ತೇನೆ. ಗಾರ್ಲಿಕ್ ಪೇಸ್ಟ್, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಲೆಮನ್, ಸ್ವಲ್ಪ ಲೆಮನ್ ರಸ. ಈಗ ಇದಕ್ಕೆ ಗೋಬಿ ಹಾಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಸ್ಕೂಲಿಗೆ ಟಿಫಿನಿಗೆ ತುಂಬಿಸ್ಲಿಕ್ಕೆ ಆಗುವಾಗ ಫ್ರೈ ಮಾಡ್ತೇನೆ. ರವೆದು uppittu ಮಾಡುವ ಅಂತೇಳಿ ಅದಕ್ಕೆ ನಾನಿಲ್ಲಿ ಹಸಿಮೆಣಸು, ಶುಂಠಿ, ಒಗ್ಗರಣೆ ಸೊಪ್ಪು, ನೀರುಳ್ಳಿ ತಗೊಂಡಿದ್ದೇನೆ. ಸುಮಾರು 1.5 ಗ್ಲಾಸಿನಷ್ಟು ಉಂಟು. ಅದರದ್ದು uppittu ಮಾಡೋದು. sajjige ರೆಡಿ ಆಗ್ತಾ ಇದೆ. sajjige ಇವತ್ತು ಕುಕ್ಕರಲ್ಲಿ ಮಾಡಿದ್ದು. ದೊಡ್ಡ ಪಾತ್ರ ಬೇಕು ಅಂತೇಳಿ ಇದರಲ್ಲಿ ಮಾಡಿದ್ದು. ಉದ್ದದ ಪಾತ್ರ ಬೇಕಿಲ್ಲದ್ರೆ ಎಲ್ಲ ಹಾರಿ ಹೋಗ್ತದೆ. ಇದು ಅಗಲ ಪಾತ್ರೆಯಲ್ಲಿ ಮಾಡಿದರೆ ನೀರೆಲ್ಲ ಹಾಕಿದಾಗ ಎಲ್ಲ ಬೇಯುವಾಗೆಲ್ಲ ಉಕ್ಕಿ ಎಲ್ಲ ಚೆಲ್ತದೆ ಅಂತೇಳಿ ಹೀಗೆ ಉದ್ದದ ಪಾತ್ರದಲ್ಲಿ ಮಾಡೋದು. ಬೇಯ್ತಾ ಇದೆ.
ದೊಡ್ಡ sajjige ಆದ ಕಾರಣ ನೀರು ಜಾಸ್ತಿ ಆಗ್ತದೆ.
uppittu ರೆಡಿ. ಸ್ವಲ್ಪ ನೀರು ನೀರಾಗಿದೆ ಇದು, ನೀರು ನೀರು ಉಪ್ಪಿಟ್ಟು. ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ, ಒಂದು ಅರ್ಧ ಗಂಟೆ ಇಟ್ಟಿದ್ದೇನೆ. ಇದು ಕಬಾಬ್ ಪೌಡರಲ್ಲಿ ಹಾಕಿ ಗೋಬಿಯನ್ನು ಒನ್ ಬೈ ಒನ್ ಆಗಿ ನಾನು ಎಣ್ಣೆಗೆ ಬಿಡ್ತೇನೆ.
gobikabab ರೆಡಿ ಆಯಿತು. ಇದನ್ನು ಕೆಚಪ್ ಹಾಕಿ ತಿನ್ಬೋದು, ಇಲ್ಲಾಂದರೆ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು.
ಸ್ವಲ್ಪ ಕಬಾಬಿನ ಮಸಾಲೆ ಉಳಿತು, ಅದಕ್ಕೆ ನಾನು ಒಂದು ನೀರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದನ್ನು ಮಿಕ್ಸ್ ಮಾಡಿ ಎಣ್ಣೆಗೆ ಬಿಡುವ ಅಂತ, ಯಾಕೆ ಹಾಳು ಮಾಡೋದು ಕೆಂಪಗೆ. ಫ್ರೈ ಮಾಡಿದ್ದು
ಮಕ್ಕಳ ಟಿಫಿನ್ ಎಲ್ಲ ರೆಡಿ.
ಫ್ರೆಂಚ್ ಇದು ನನ್ನ.
ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ಮೀಟ್ ಆಗ್ತೇನೆ. ಅಲ್ಲಿವರೆಗೂ take care, bye bye friends.